ಅವತ್ತು ತಿಳಿದಿನ ಮೇಲೆ ಕೈ ಮಾಡ್ಬಿಟ್ಟೆ. ದಯವಿಟ್ಟು ಅದನ್ನೆಲ್ಲ ಮನಸ್ಸಿಟ್ಕೋಬೇಡಿ. ನನಗೆ ನನ್ನ ತಂಗಿ ಅಂದ್ರೆ ಪ್ರಾಣ. ಅವಳು ನಿಮ್ಮನ್ನ ಇಷ್ಟಪಟ್ಟಿದ್ದಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಿಮ್ ಕುಲ, ಗೋತ್ರ, ಅಂತಸ್ತು ಏನನ್ನು ಕೇಳದೆ ಈ ಮದುವೆಗೆ ಒಪ್ಕೊಂಡಿದ್ದೀನಿ. ನಿಮ್ ತಂದೆ ತಾಯಿ ಕರೆಸಿ ಮಾತಾಡ್ತೀನಿ.
ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಸರ್. ನಾನೊಬ್ಬ ಅನಾಥ.
ಮತ್ತೆ ಜೀವನ?
ವಿದ್ಯೆ ಇದೆ, ಕೆಲಸ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಚೆನ್ನಾಗಿ ದುಡ್ದು ನಿಮ್ ತಂಗಿನ ಹೂವಿನ ತರ ನೋಡ್ಕೋತೀನಿ. ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ನಾನು ನಿಮ್ ಜೊತೆ ಇಲ್ಲೇ ಇದ್ಬಿಡ್ತೀನಿ.
ನಮ್ಮಲ್ಲಿ ಬೇಜಾರು ಮಾಡ್ಕೊಳ್ಳದೆ ದೊಡ್ಡ ಮನ್ಸು ಮಾಡಿ ಮದುವೆಗೆ ಬಂದಿದ್ದಿಲ್ಲ, ತುಂಬಾ ಸಂತೋಷ. ಏನ್ ಗೌರಿ?
ನೀವು ನಾಲ್ಕು ಸ್ವೀಟ್ ಅಲ್ವಾ ಅವ್ರಿಗೆ ಮಾಡಕ್ ಹೇಳಿದ್ದು, ಮೂರೇ ಮಾಡಿದ್ದಾರೆ.
ಅಯ್ಯೋ ಪೆದ್ದಿ, ಇನ್ನೊಂದು ಸಾಯಂಕಾಲಕ್ಕೆ.
ಓ
ಹ್ಮ್, ಹೋಗಿ ಹೂನಾರ ತಗೊಂಬ.
ನಂದೀಶ, ಗೌರಿ ಒಳ್ಳೆಯವಳಲ್ವಾ?
ಹ್ಮ್, ಇಲ್ದಿದ್ರೆ ಮದುವೆ ಆಗೋದಕ್ ಮುಂಚೆನೆ ಮನೆಯವ್ರ ತರ ಬಂದು ಮನೆ ಕೆಲಸನೆಲ್ಲ ಮಾಡ್ತಿದ್ರ.
ಹೌದು.
ಗಟ್ಟಿ ಮೇಳ, ಗಟ್ಟಿ ಮೇಳ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಭದ್ರಾಣಿ ಸುಭಗೆ ಮಮ ಜೀವ ಶರತಾಂ.
ಆಕಾಶ್, ಹೆತ್ತ ತಾಯಿ ನಾನ್ ಬದುಕೇ ಇದ್ದೀನಿ, ಅಕ್ಕ ಬಾವ ಇದ್ದಾರೆ, ಯಾರಿಗೂ ಹೇಳ್ದೆ ಮದುವೆ ಮಾಡ್ಕೊಳ್ತಿದ್ಯಲ್ಲೋ, ನಿನಗ್ ನ್ಯಾಯವೇನು?
ತಾಯಿನಾ?
ಹೌದಪ್ಪ, ನಾನೇ ಇವನ ಹೆತ್ತ ತಾಯಿ.
ಆಕಾಶ್, ನನಗೆ ಯಾರು ಇಲ್ಲ, ಅನಾಥ ಅಂತ ಹೇಳಿದೆ.
ಅದು
ತಾಯಿ ಬದುಕಿರೋವಾಗ್ಲೇ ಸಾಯಿಸ್ಬಿಟ್ಟಿದ್ಯಲ್ಲೋ, ನಾನ್ ನಿನಗೇನು ಅನ್ಯಾಯ ಮಾಡಿದ್ದೆ?
ಸಾಕ್ ಸುಮ್ಮನೆರಮ್ಮ. ನಾನ್ ಬೇಡ ಬೇಡ ಅಂದ್ರು ಅಕ್ಕನ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಕುತ್ಕ ಕಂದಿಟ್ಟೆ. ನಾನು ಆಗೋದಿಲ್ಲ ಅಂದಿದ್ದಕ್ಕೆ ಮನೆ ಬಿಟ್ಟು ಆಚೆ ಹೋಗುಂದೆ
ಅಂತೀನೋ ಸಾರ ಅಂತೀನಿ. ನಿನಗ್ ಜನ್ಮ ಕೊಟ್ಟಿದ್ದಕ್ಕೆ ಅಷ್ಟು ಹೇಳಕ್ ನನಗೆ ಅಧಿಕಾರ ಇಲ್ವೇನೋ? ಹೇಳ್ರಪ್ಪ, ನೀವೇ ಹೇಳಿ.
ಆಕಾಶ್, ಯಾಕೆ ಹೀಗೆ ಮಾಡಿದೆ?
ನಿಮ್ ತಂಗಿಗೋಸ್ಕರ, ನಮ್ಮ ಪ್ರೀತಿಗೋಸ್ಕರ. ನಾನು ಹಾಗೆ ಹೇಳ್ದೆ ಹೋಗಿದ್ದಿದ್ರೆ ನೀವು ನಮ್ ತಾಯಿನ ಕರ್ಕೊಂಬ ಅಂತ ಹೇಳ್ತಿದ್ರಿ. ಇವ್ರಿಗೆ ನಾನು ಕರೆದಿದ್ರೆ ಇವ್ರು ಖಂಡಿತ ಬರ್ತಿರ್ಲಿಲ್ಲ. ಇವ್ರು ಬರ್ದೇ ಇದ್ದಿದ್ರೆ ನೀವು ಖಂಡಿತ ಈ ಮದುವೆಗೆ ಒಪ್ತಾ ಇರ್ಲಿಲ್ಲ. ನಾವಿಬ್ರು ಒಂದಾಗಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಪ್ರೀತಿ ಮಾಡಿದ ತಪ್ಪಿಗೆ ನಾವಿಬ್ರು ಸಾಯ್ಬೇಕಾಗಿತ್ತಾ?
ಆ ರೋಮಿಯೋ ಜೂಲಿಯಟ್, ದೇವದಾಸ್ ಪಾರ್ವತಿ, ಏಕ್ ದುಜೆ ಕೇಲಿಯೇ ಅಮರ ಪ್ರೇಮಿಗಳು.
ನಿನ್ನ ಬಾಬಾ, ಇಷ್ಟಕ್ಕೆಲ್ಲ ನೀವೇ ಕಾರಣ. ಇದೆಲ್ಲ ನಿಮ್ಮಿಂದನೇ ಆಗಿದ್ದು. ಎಲ್ರು ಹೊಟ್ಟೋಗಿ ಹೊಟ್ಟೋಗಿ.
ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಹೀಗೆ ಹೇಳಿದ್ಮೇಲೆ ನಾನ್ ಯಾಕೆ ಬದುಕಿರ್ಬೇಕು? ಸಾಯ್ತೀನೋ, ಈಗ್ಲೇ ಸಾಯ್ತೀನಿ.
ಸಮಾಧಾನ ಮಾಡ್ಕೊಳ್ಳಿಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಈ ವಿಷಯ ನಂಗೆ ಮೊದಲೇ ಗೊತ್ತಿದ್ರೆ ನಿಮ್ಮನ್ನ ಒಪ್ಸಿ ಮದುವೆ ಮಾಡ್ತಿದ್ದೆ. ನಿಮ್ಮ ಮಗನಿಂದ ನಿಮ್ಮನ್ನು ದೂರ ಮಾಡ್ತಿರ್ಲಿಲ್ಲ. ಆದ್ರೆ ಈಗಾಗ್ಲೇ ಶುಭ ಕಾರ್ಯ ನಡೆದೋಗಿದೆ. ದಯವಿಟ್ಟು
ನಿಮ್ ತಂಗಿ ಮನೆ ತುಂಬಿಸ್ಕೋಬೇಕಾ? ಏನ್ ಮಾತಾಡ್ತಿದ್ದೀರಿ ನೀವು? ನಮ್ ಅಂತಸ್ತೇನು, ನಿಮ್ ಅಂತಸ್ತೇನು? ನಮ್ ಬಿಸ್ನೆಸ್ ಏನಂತ ಗೊತ್ತಾ? ಅಥವಾ ನಮ್ ಬ್ಯಾಂಕ್ ಬ್ಯಾಲೆನ್ಸ್ ಏನು ಅಂತನಾದ್ರೂ ಗೊತ್ತಾ? ನಿಮ್ ಇಡೀ ಆಸ್ತಿನೇ ಮಾರಿದ್ರು ನಮ್ ಲೇಬರ್ಸ್ಗೆ ಒಂದ್ ತಿಂಗಳು ಸಂಬಳ ಕೊಡಕ್ಕಾಗಲ್ಲ.
ನಮ್ಮ ಅಣ್ಣನ ಹತ್ರ ನಿಮ್ಮಷ್ಟು ಆಸ್ತಿ ಇಲ್ದೇ ಇರ್ಬೋದು, ಹಣ ಇಲ್ದೇ ಇರ್ಬೋದು, ಆದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿ ಇದೆ, ಸ್ವಾಭಿಮಾನ ಇದೆ. ನಾವೇ ನಿಮ್ ಸಂಬಂಧ ಮಾಡ್ಬೇಕು ಅಂತ ಕಾಯ್ಕೊಂಡು ನಿಂತಿರ್ಲಿಲ್ಲ. ನಿಮ್ಗಿಂತ ದೊಡ್ಡ ದೊಡ್ಡ ಸಂಬಂಧ ಬಂದ್ರು ಅದನ್ನೆಲ್ಲ ಬಿಟ್ಟು ಈ ಮದ್ವೆಗೆ ಯಾಕೆ ಒಪ್ಕೊಂಡ್ರು ಗೊತ್ತಾ? ನಾನ್ ನಿಮ್ ತಮ್ಮನ್ ಪ್ರೀತಿಸ್ತಿದ್ದೀನಿ ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ.
ಲಕ್ಷ್ಮಿ, ಹಾಗೆಲ್ಲ ಮಾತಾಡ್ಬಾರ್ದಮ್ಮ.
ಯಾಕಣ್ಣ ಮಾತಾಡಬಾರ್ದು? ಇವರೆಲ್ಲ ಎಷ್ಟು ಅವಮಾನ ಮಾಡ್ತಾ ಇದ್ರು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ?
ನಂದೀಶ, ನೀ ಸುಮ್ಮನೆ ಇರ.
ಲಕ್ಷ್ಮಿ, ನಾನ್ ಎಲ್ಲಿರ್ತೀನೋ ಅದೇ ನಿನ್ ಮನೆ. ಇನ್ಮೇಲೆ ನೀನ್ ಯಾರ ಹಂಗಲ್ಲೂ ಇರ್ಬೇಕಾಗಿಲ್ಲ. ನೋಡಮ್ಮ, ಇವಳು ನನ್ನ ಹೆಂಡತಿ. ಅದೆಷ್ಟೇ ಕಷ್ಟ ಬಂದ್ರು ನಾನು ಇವಳ ಜೊತೆನೆ ಬಾಳ್ತೀನಿ, ಇವಳ ಜೊತೆನೆ ಸಾಯ್ತೀನಿ. ದಯವಿಟ್ಟು ನೀವೆಲ್ಲ ಹೊರಟೋಗಿ.
ಭೇಷ್ ಮಗನೇ, ಭೇಷ್. ಪ್ರಾಣಕ್ಕಿಂತ ಹೆಚ್ಚಾಗಿ ತಂಗಿನ ಪ್ರೀತಿಸ್ತಾ ಇರೋ ಅಣ್ಣ, ಅಣ್ಣನ ಗೌರವನ ಬಿಟ್ಕೊಡದೇ ಇರೋ ಅಂತ ತಂಗಿ, ಹೆಂಡತಿಗೋಸ್ಕರ ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು ಹೆತ್ತ ತಾಯನ್ನೇ ಬೇಡ ಅನ್ನೋ ಮಗ, ಪರಸ್ಪರ ಎಷ್ಟು ಪ್ರೀತಿ, ಎಷ್ಟು ನಂಬಿಕೆ. ಬಂಗಾರದಂತ ಸಂಬಂಧನ ಹುಡುಕಿದ್ಯೋ ಕಣ. ಇಂಥ ಸೊಸೆನ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು. ನಿನ್ನನ್ನು ಹೆತ್ತಿದ್ದಕ್ಕೂ ಸಾರ್ಥಕ ಆಯ್ತಪ್ಪ.
ಶಾಸ್ತ್ರಿಗಳೇ, ತಗೊಳಪ್ಪ, ತಗೊಳ್ಳಿಮ್ಮ, ಅಕ್ಷತೆ ಕಾಳು ಹಾಕಿ.
ದೀರ್ಘಾಯುಷ್ಮಾನ್ ಭವ.
ಎಲ್ಲಿ ಹೋದ್ರು ಅಣ್ಣ? ಅಣ್ಣ,
ಹಗಲಲ್ಲಿ ಸೂರ್ಯ, ಇರುಳಲ್ಲಿ ಚಂದ್ರನಾಗೆ ನನ್ ಕಣ್ಮುಂದೆ ನಗ್ನಗ್ತಾ ಓಡಾಡ್ತಿದ್ದೆ. ಲಕ್ಷ್ಮಿ ತಂಗಿ ಮದುವೆ ಆಗಿ ಅತ್ತೆ ಮನೆಗೆ ಹೋಗ್ತಾಳೆ ಅಂತ ಗೊತ್ತಿದ್ರು ಎಲ್ಲ ಅಣ್ಣಂದಿರು ತನ್ನ ತಂಗಿ ಮೇಲೆ ಹೆಚ್ಚು ಪ್ರೀತಿ ಇಟ್ಕೊಂಡಿರ್ತಾರೆ. ಆದ್ರೆ ನೀನು ನನ್ ಪ್ರಾಣ ಕಣಮ್ಮ. ನೀ ಇಲ್ಲಿಂದ ಹೋದ್ಮೇಲೆ ನಾನದ್ ಹೇಗ್ ಬದುಕಿರ್ತೀನೋ ಏನೋ.
ಅಣ್ಣ, ನನ್ ದೇಹ ಎಲ್ಲೇ ಇದ್ರು ನನ್ ಪ್ರಾಣ ಇಲ್ಲೇ ಇರತ್ತಣ್ಣ.
ಲಕ್ಷ್ಮಿ,
ಅಣ್ಣ, ಇದ್ ನನ್ ನೆನ್ಪಾಗಿ ನಿನ್ನ ಹತ್ರನೇ ಇರ್ಲಿ.
ಏನಿದು ಚಿಕ್ಕ ಮಕ್ಳ ತರ ಹತ್ಕೊಂಡು? ಚೆನ್ನಾಗಿದೆ. ಅವಳೇನೋ ಹೆಣ್ಮಗಳು, ಅಳ್ತಾಳೆ. ಅವಳಿಗೆ ಸಮಾಧಾನ ಮಾಡೋದ್ ಬಿಟ್ಬಿಟ್ಟು ನೀವು ಅಳ್ತಾ ಇದೀರಲ್ಲ. ಅಲ್ಲೆಲ್ರೂ ಕಾಯ್ತಾ ಇದಾರೆ. ಬಾ ಅಮ್ಮ, ಬನ್ನಿ.
ಅಣ್ಣ, ನಂದೊಂದು ಆಸೆ.
ಏನಮ್ಮ?
ನನ್ನ ನೋಡಕ್ ಬರ್ಬೇಕು ಅಂದ್ರೆ ಗೌರಿ ಜೊತೆ ಮದ್ವೆ ಫಿಕ್ಸ್ ಮಾಡ್ಕೊಂಡೇ ಬರ್ಬೇಕು.
ನೋಡಪ್ಪ, ಹೆಣ್ಣು ಮಕ್ಕಳು ಮನೆಗೆ ಲಕ್ಷ್ಮಿ ಇದ್ದ ಹಾಗೆ. ಆ ಲಕ್ಷ್ಮಿ ಹೋದ್ಮೇಲೂ ಅತ್ತೆ ಮನೆಯಲ್ಲಿ ಆ ಲಕ್ಷ್ಮಿ ಕಳೆ ಸದಾ ತುಂಬಿರ್ಲಿ ಅಂತ ಹಾರೈಸು. ನೋಡು, ಅತ್ತೆ ಮನೆಯಲ್ಲಿ ಹಾಲು ಉಕ್ಲಿ ಅಂತ ಹೇಳ್ಬಿಟ್ಟು ಆ ನಿನ್ನ ಕಾಲುಂಗ್ರನ ಆ ಗಂಗಾಳಕ್ ಮೂರ್ ಸಲ ಹಾಕು.
ನಮ್ಮತ್ತೆ ಮನೆ ಹಾಲು ಉಕ್ಕದಾಗ ಉಕ್ಲಿ.
ನನ್ ತವ್ರ ಮನೆ ಹಾಲುಕ್ಕದಾಗ ಉಕ್ಲಿ.
ನೀವೇನು ಯೋಚನೆ ಮಾಡಬೇಡಿ, ನಿಮ್ ತಂಗಿ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ. ಬರ್ತೀನಿ ನಂದೀಶ.
ಬರ್ತೀನಣ್ಣ.
ಹೋಗ್.
ಗೌರಿ ಬರ್ತೀನಿ, ಬರ್ತೀನಿ, ಬರ್ತೀನಿ ನಂದೀಶ.
ಹೋಗ್ಪಾ ಲಕ್ಷ್ಮಿ.
ಆಯ್ತು, ಒಟ್ ಬರವ.
ಏನ್ ಮಾಡ್ತಿದ್ದೀರಾ?
ನೇಣು ಹಾಕೊಳ್ಳೋಕ್ ಧೈರ್ಯ ಇಲ್ವಲ್ಲ, ಅದಕ್ಕೆ ಮನೆ ಬಿಟ್ಟು ತೊಲಗ್ತಾ ಇದೀವಿ.
ನಿಮ್ಮ ಮಗಳನ್ನೇ ಸೊಸೆ ಮಾಡ್ಕೋತೀನಿ, ನಿಮ್ಮ ಮಗಳನ್ನೇ ಸೊಸೆ ಮಾಡ್ಕೋತೀನಿ ಅಂತ ಹೇಳಿ ಈಗ ತಿರ್ಬೋಕಿಂತದ್ದು ಈ ಮನೆ ಯಜಮಾನಿ ಮಾಡಿದ್ಯಲ್ಲ.
ಈಗ ಅವಳಿ ಮನೆ ಯಜಮಾನಿ ಆದ್ಲು. ಇಷ್ಟು ದಿವಸ ನಾನೇ ಮನೆ ಎಳೆ ಆಗಿದ್ದೆ, ಈಗ ಅವಳು ಕೊಟ್ಟಿದ್ದಕ್ಕೆ ಕೈ ಚಾಚಬೇಕಲ್ಲ. ಹಾ,
ಅದಕ್ಕಿಂತ ಕೂಲಿ ಮಾಡ್ಕೊಂಡು ಬದುಕೋದೆ ವಾಸಿ.
ಯಜಮಾನಿ? ಯಾವ ಯಜಮಾನಿ? ಯಾರಿಗೆ ಯಜಮಾನಿ? ನನ್ ಮಗನ್ನ ನನ್ನಿಂದ ದೂರ ಮಾಡೋಕ್ ಪ್ರಯತ್ನ ಪಡ್ತಾ ಇರೋ ಆ ಶೂರ್ಪಣಕಿ ಈ ಮನೆ ಯಜಮಾನಿನ? ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಗೀತಾ, ಯಾವತ್ತಿದ್ರು ಈ ಮನೆ ಯಜಮಾನಿ ನನ್ ಮೊಮ್ಮಗಳೇ, ನಿನ್ ಮಗಳೇ.
ಹಾಗಾದ್ರೆ ಇವಳು?
ನನ್ ಮಗ ತಾಳಿ ಕಟ್ಟಿದ ತಪ್ಪಿಗೆ ನಾಲ್ಕು ದಿವಸ ಇದ್ದೋಗೋಳು. Just passing cloud. ತಾಳಿ ಕಟ್ಟದೆ ಇದ್ರೆ ಫುಟ್ಬಾಲ್ ಆಡ್ತಿದ್ದೆ. ತಾಳಿ ಕಟ್ಟಿದ ಮೇಲೆ ಏನು ಮಾಡಕ್ಕಾಗಲ್ಲ. ನಾನೀ ಮದುವೆಗೆ ಒಪ್ಕೊಂಡಿದ್ದು ಪ್ರೀತಿಯಿಂದ ಅಲ್ಲ, ನನ್ ಮಗ ನನ್ ಕೈ ಬಿಟ್ಟು ಹೋಗ್ತಾನೇನೋ ಅನ್ನೋ ಭಯದಿಂದ. ಅವಳನ್ನ ಸೊಸೆಯಾಗಿ ಮನೆ ತುಂಬಿಸ್ಕೊಂಡಿದ್ದು ಮಮತೆಯಿಂದ ಅಲ್ಲ, ನನ್ ಮಗನಿಗೆ ನನ್ ಮೇಲ್ ದ್ವೇಷ ಬರಬಾರ್ದು ಅಂತ. ಪ್ರೀತಿ ಮಾಡಿದವ್ರನ್ನ ಹಠದಿಂದ ಯಾವತ್ತೂ ಬೇರೆ ಮಾಡೋಕ್ಕಾಗಲ್ಲ, ನಂಬಿಸಿ ಮೋಸ ಮಾಡ್ಬೇಕು.
ಬಾನಲ್ಲೆ ಬಾನಲ್ಲೆ ಮಧುಚಂದ್ರಕೆ, ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ.
ತಗೊಳ್ಳಿ.
ಹ್ಮ್, ಕುಡಿ.
ಬೇಡ ರೀ.
ಪ್ಲೀಸ್, ಸ್ವಲ್ಪ ಕುಡಿ. ಏ ನೆತ್ತಿಗೆ ಹತ್ಬಿಡ್ತಾ? ನಿಧಾನ ನಿಧಾನ, ಮೆಲ್ಗೆ. ಹ್ಮ್
ನಮ್ಮಣ್ಣ ನನ್ನ ನೆನ್ಸ್ಕೊತಾ ಇದ್ದಾನೆ ಅನ್ಸುತ್ತೆ ರೀ.
ಹ್ಮ್ ಗಂಡ ಎದುರಿಗೆ ಇದ್ರು ಅಣ್ಣಿಂದೇ ನೆನಪಾ?
ಅಪ್ಕೊಳ್ಳೋ ತೋಳ್ ಸಿಕ್ಕಿದ ತಕ್ಷಣ ಎತ್ತಿ ಆಡ್ಸಿದ ತೋಳ್ನ ಮರೆಯಕ್ಕಾಗತ್ತೇನ್ರಿ? ಅವ್ನ್ ನನಗ್ ಅಣ್ಣ ಮಾತ್ರ ಅಲ್ಲ, ಅಪ್ಪ, ಅಮ್ಮ, ಬಂಧು ಬಳಗ ಎಲ್ಲ ಅವನೇ.
ಏ ಏನೇ ಇದು ಲಕ್ಷ್ಮಿ, ನೀ ನಿಮ್ಮ ಅಣ್ಣನ್ನ ಎಷ್ಟು ಪ್ರೀತಿಸ್ತೀಯ ಅಂತ ನನಗ್ ಗೊತ್ತಿಲ್ವಾ? My sweet wife, ಆ ನಿನ್ನ ಅಣ್ಣನ ಜೊತೆ ಈ ಗಂಡನ ಮೇಲೂ ಸ್ವಲ್ಪ ಪ್ರೀತಿ ತೋರ್ಸಮ್ಮ. ಅಂದ್ಹಾಗೆ ಇನ್ನೊಂದು ಗುಡ್ ನ್ಯೂಸ್.
ಏನ್ರಿ?
ನನ್ನ ಒಂದ್ ತಿಂಗಳು ಟ್ರೈನಿಂಗ್ ಅಂತ ಡೆಲ್ಲಿ ಕಳಿಸ್ತಾ ಇದ್ದಾರೆ. ನೀನ್ ನನ್ನ ಜೊತೆಲಿ ಬಂದ್ಬಿಡು, ನನ್ ಟ್ರೈನಿಂಗು ಆಗುತ್ತೆ, ಹಾಗೆ ನಮ್ಮ ಹನಿಮೂನು ಆಗುತ್ತೆ. ಹ್ಮ್, ಹೇಗಿದೆ ಐಡಿಯಾ? ಓಕೆನಾ? ಹ್ಮ್ ಹ್ಮ್.
ಗರಗರ ತಿರುವತಿ ಕಣ್ಣ, ಕೆಂಪನ್ನೆ ಮೈ ಬಣ್ಣ. ಓ ಏನಮ್ಮ ಅರ್ಕ್ಲೆಸ್ ರಾಣಿ, ಏನ್ ಸಮಾಚಾರ?
ಸ್ವಲ್ಪ ಪಂಪ್ ಹೊಡ್ಕೊಡ್ತೀರಾ?
ಪಂಪ್ ತಾನೇ. ಏ ಕೋತಿ ಬಾಯ್ಲಿ.
ಏನು
ಅರ್ಕ್ಲೆಸ್ ರಾಣಿ ಬಂದವಳೆ, ಅದೇನ್ ಕೇಸ್ ಅಟೆಂಡ್ ಮಾಡು.
ಕಾಣ್ತಾ ಇಲ್ವಾ? ಕೆಲಸ ಮಾಡ್ತಾ ಇದ್ದೀನಿ, ನೀನೇ ಅಟೆಂಡ್ ಮಾಡು.
ತೆಗೆದು ಕೊಟ್ಟೆ ಅಂದ್ರೆ ಹಲ್ಲುದ್ರು ಬಿಡ್ಬೇಕು. ಓನರ್ ನಾನು, ನೀನು ಹೇಳ್ದಷ್ಟು ಕೆಲಸ ಮಾಡ.
ಹ್ಮ್, ಸದ್ಯಕ್ಕೆ ನೀನ್ ಓನರು. ನಿನ್ ಮಗಳನ್ನ ಪಟಾಯಿಸಿದ್ಮೇಲೆ ನಿನ್ನ ಯಾವ ದೇವಸ್ಥಾನ ಮುಂದೆ ಕುರ್ಸಿ ನೋಡ್ತಾ ಇರು.
ಏನದೇ?
ಅಯ್ಯ ಅಟೆಂಡ್ ಮಾಡ್ತೀನಿ ನಿಂದೆ, ಗೋಳ್ ನಿಂದು.
ಅಯ್ಯೋ, ನನ್ ಸೈಕಲ್ ಟೈರ್ ಎಲ್ಲ
ನೋಡ್ಕೊಂಡು ಹೊಡೆದ್ ಬರ್ತೇನೆ ಪಂಪು.
ನೋಡ್ಕೊಂಡು ಹೊಡೆದಿದ್ದಕ್ಕೆ ಎಡವಟ್ಟಾಗಿದ್ದು.
ಏನ್ ನೋಡ್ಕೊಂಡು ಹೊಡೆದೆ? ಆಯ್ತು, ನಡಿ ಒಳಗೆ.
ಬಾಯ್ ಬಾಯ್.
ಏಯ್, ತೆಗೆದು ಕೊಟ್ಟೆ ಅಂದ್ರೆ ನನ್ ಮಗಳ ಮೇಲೆ ಕಣ್ಣಾಕ್ತೇನೋ ನಿನ್ನ? ಆ ಮಾಯಾಗೋಗ್ಬಿಟ್ಟ ನನ್ ಮಗ. ಏ, ಎಲ್ಲಿದ್ಯಾ? ನಿಂತ್ಕೋ, ಹೊಡ್ಬೇಡ, ಹೊಡ್ಬೇಡ, ನಿಂತ್ಕೋ. ಮಗನೇ, ಇನ್ನೊಂದ್ಸರಿ ನನ್ನ ಅಂಗಡಿ ಕಾಲಿಟ್ರೆ ಕಾಲ್ ಬಂದ್ಬಿಡ್ತೀನಿ.
ನಮ್ ಲಕ್ಷ್ಮವ್ವ ಹೇಳ್ಬಿಟ್ಟಳೆ, ಶಿವಣ್ಣ ಗೌರಿ ಮದ್ವೆ ನಿಶ್ಚಯ ಮಾಡ್ಕೊಂಡ್ ಬರ್ಲೇಬೇಕಂತ.
ಬರೋ ಶುಕ್ರವಾರ ನಮ್ ಶಿವಣ್ಣ ಗೌರಿ ಹೆಸರಿಗೆ ತುಂಬಾ ಪ್ರಶಸ್ತವಾದ ಮುಹೂರ್ತ ಇದೆ ಗೌಡ್ರೆ. ಇದನ್ನು ಬಿಟ್ರೆ ಇನ್ನು ಮೂರ್ನಾಲ್ಕು ತಿಂಗಳು ಅಂತ ಶುಭ ದಿನಗಳೆಲ್ಲ ನೋಡಿ.
ಹಾಗಾದ್ರೆ ಅದೇ ಮುಹೂರ್ತಕ್ಕೆ ಲಗ್ನ ನಿಶ್ಚಯ ಮಾಡ್ಬಿಡಿ.
ಹ್ಮ್.
ತಥಾಸ್ತು.